ನಮಸ್ಕಾರ, ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಚನ ವಿವರಣೆ 3. ಈ ವಚನದಲ್ಲಿ ಸರ್ವಜ್ಞನು ತಾಯಿಯ ಮಹತ್ವ ಮತ್ತು ಅದನ್ನು ಯಾರು ನಿಜವಾಗಿ ಕಾಣಬೇಕು ಎಂಬುದರ ಬಗ್ಗೆ ಚಿಂತನೆಯನ್ನು ಪ್ರಕಟಿಸುತ್ತಿದ್ದಾರೆ. 1. ತಾ ಎಂಬೆನಲ್ಲದೆ ತಾಯಿ ನಾನೆಂಬೆನೆ? ತಾ ಎಂದರೆ ತಾನು, ನಾನು. ಸರ್ವಜ್ಞನು ಹೇಳುತ್ತಿರುವುದು, ನಿಜವಾದ ತಾಯಿಯ ಸ್ಥಾನವನ್ನು ತಾನೇ ಅಳವಡಿಸಿಕೊಂಡು ತಾನು ತಾಯಿ ಎಂದು ಹೇಳಿಕೊಳ್ಳುವುದರಲ್ಲಿ ಅರ್ಥವಿಲ್ಲ. ತಾಯಿಯ ಸ್ಥಾನ ಅನುಭವದ ಮೂಲಕ ಅಥವಾ ತನ್ನ ವೈಯಕ್ತಿಕ ಶ್ರದ್ಧೆಯಿಂದ ದೊರೆಯುವುದು. 2. ತಾಯಿ ಎಂದಾನು ನುಡಿದೇನು? ಕೇವಲ ತಾಯಿ ಎಂದು ಹೇಳುವುದರಿಂದ ತಾಯಿಯ ಪವಿತ್ರತೆಗೆ, ತ್ಯಾಗಕ್ಕೆ ಮತ್ತು ಪ್ರೀತಿಗೆ ಎಂತಹ ಅರ್ಥವೂ ಇಲ್ಲ. ಅದು ಕೇವಲ ಮಾತುಗಳಲ್ಲಿ ಸೀಮಿತವಲ್ಲ, ಅದು ಕ್ರಿಯೆಯಿಂದ ತೋರಬೇಕಾದುದು. 3. ಪರಸ್ತ್ರೀಯ ತಾಯಿಯೆಂದೆಂಬೆ? ಪರಸ್ತ್ರೀಯ ಎಂದರೆ ಇತರರ ತಾಯಿ. ಸರ್ವಜ್ಞನು ಪ್ರಶ್ನಿಸುತ್ತಿದ್ದಾನೆ, ಇತರರ ತಾಯಿಯನ್ನು ನಾನು ತಾಯಿ ಎಂದು ಗುರುತಿಸುತ್ತೇನೆ ಎಂಬುದು ಯಾರು ನುಡಿಸುವ ಸತ್ಯ? ತಾಯಿಯ ಸ್ಥಾನದಲ್ಲಿ ಎಲ್ಲ ಮಹಿಳೆಯರಿಗೂ ಗೌರವ ನೀಡಬೇಕು, ಏಕೆಂದರೆ ತಾಯಿ ಎಂಬುದು ಕೇವಲ ಸಂಬಂಧವಲ್ಲ, ಅದು ಎಲ್ಲರಿಗೂ ಸಮಾನವಾದ ಪ್ರೀತಿ, ತ್ಯಾಗ ಮತ್ತು ಮಮತೆಯ ಪ್ರತೀಕ. ಸಾರಾಂಶ: ಸರ್ವಜ್ಞನು ಈ ವಚನದ ಮೂಲಕ ತಾಯಿಯ ಪವಿತ್ರತೆಯನ್ನು ಮತ್ತು ಮಾನವೀಯತೆಯ ಮೂಲಕ ತಾಯಿಯ ಸ್ಥಾನವನ್ನು ಪರಿಗಣಿಸುವ ಅಗತ್ಯವನ್ನು ಸಾರುತ್ತಿದ್ದಾರೆ. ತಾಯಿ ಎಂಬುದು ಕೇವಲ ಒಂದೇ ವ್ಯಕ್ತಿಗೆ ಸೀಮಿತವಲ್ಲ, ಅದು ಎಲ್ಲರನ್ನೂ ಪ್ರೀತಿಸುವ, ಬೆಳೆಸುವ ಮತ್ತು ಕ್ಷಮಿಸುವ ಶಕ್ತಿಯ ಸಂಕೇತವಾಗಿದೆ.